ಪುತ್ತೂರು ರೈಲು ನಿಲ್ದಾಣದ ಬಳಿಯ ಲಕ್ಷ್ಮೀದೇವಿ ಬೆಟ್ಟದ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಗುರುವಾರ ಮೀನ ಸಂಕ್ರಮಣದಂದು ಮುಂಜಾನೆ ಸೂರ್ಯನ ಕಿರಣಗಳು ಕ್ಷೇತ್ರದ ಮೂರು ಬಾಗಿಲನ್ನು ದಾಟಿ ಗರ್ಭಗುಡಿಯಲ್ಲಿ ನೆಲೆಯಾಗಿರುವ ದೇವಿಯ ಬಿಂಬಕ್ಕೆ ಸ್ಪರ್ಶವಾಯಿತು. ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮೀನ ಸಂಕ್ರಮಣದ ದಿನ ಗರ್ಭಗುಡಿಯಲ್ಲಿರುವ ಮಹಾಲಕ್ಷ್ಮಿ ದೇವಿಯ ಬಿಂಬಕ್ಕೆ ಮುಂಜಾನೆ ಸೂರ್ಯರಶ್ಮಿಯ ಸ್ಪರ್ಶವಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಧರ್ಮದರ್ಶಿ ಎನ್ನ ಐತಪ್ಪ ಸಪಲ್ಯರ ನೇತೃತ್ವದಲ್ಲಿ ಮಹಾಲಕ್ಷ್ಮಿ ದೇವಿಗೆ ವಿಶೇಷ ಪೂಜೆ ಕೂಡ ನೆರವೇರಿತು. ವೈದಿಕರಿಂದ ವೇದ ಘೋಷ ಮಂತ್ರ ಮೊಳಗಿತು. ನೂರಾರು ಮಂದಿ ಭಕ್ತಾದಿಗಳು ಈ ಅಪೂರ್ವ ಕ್ಷಣವನ್ನ ಕಣ್ತುಂಬಿಕೊಂಡು ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಪುನೀತರಾದರು. ವರ್ಷದ ಕೊನೆಯ ಮಾಸವಾಗಿರುವ ಮೀನ ಸಂಕ್ರಮಣದಂದು ಸೂರ್ಯ ತನ್ನ ಪಥ ಬದಲಿಸುವ ಮಹತ್ವದ ಘಟ್ಟ. ಮೀನ ಸಂಕ್ರಮಣದಂದು ಸೂರ್ಯನ ರಶ್ಮಿ ದೇವಾಲಯದ ಗರ್ಭಗುಡಿಗೆ ಸ್ಪರ್ಶಿಸುವ ಪುಣ್ಯ ದಿನವಾಗಿದೆ. ಮೀನ ಸಂಕ್ರಮಣದ ದಿನ ಗರ್ಭಗುಡಿಯಲ್ಲಿ ನೆಲೆಸಿರುವ ದೇವಿಯ ಬಿಂಬಕ್ಕೆ ಸೂರ್ಯನ ಕಿರಣಗಳು ಮುಂಜಾನೆಯಲ್ಲಿ ಸ್ಪರ್ಶಿಸುವ ರಾಜ್ಯದ ಏಕೈಕ ದೇವಸ್ಥಾನ ಇದಾಗಿದೆ. ಬೆಂಗಳೂರಿನ ಗವಿಗಂಗಾಧರೇಶ್ವರನ ದೇವಸ್ಥಾನದಲ್ಲಿ ಮಕರ ಸಂಕ್ರಮಣದ ದಿನ ಸಂಜೆಯ ವೇಳೆಗೆ ಸೂರ್ಯನ ರಶ್ಮಿಯು ಬಿಂಬವನ್ನ ಸ್ಪರ್ಶಿಸುತ್ತದೆ. ಈ ಸಂದರ್ಭದಲ್ಲಿ ಕ್ಷೇತ್ರದ ಕೃಷ್ಣ ಪ್ರಸಾದ್ ಬೆಟ್ಟ, ಜನಾರ್ದನ ಬೆಟ್ಟ, ಲಕ್ಷ್ಮೀ ಪ್ರಸಾದ್ ಬೆಟ್ಟ ಸೇರಿದಂತೆ ಹಲವು ಮಂದಿ ಭಕ್ತಾದಿಗಳು ಉಪಸ್ಥಿತರಿದ್ದರು. ಇನ್ನು ಎರಡು ವರ್ಷದಿಂದ ಬರ್ತಾ ಇದ್ದೇವೆ, ನಮಗೆ ಮಕ್ಕಳಿರ್ಲಿಲ್ಲ, ಈ ಕ್ಷೇತ್ರಕ್ಕೆ ಬಂದ ಮೇಲೆ ನಮಗೆ ಮಗುವಾಗಿದೆ, ಜೊತೆಗೆ ಕಷ್ಟಗಳು ಪರಿಹಾರವಾಗಿದೆ, ಇದೊಂದು ಕಾರಣಿಕ ಕ್ಷೇತ್ರ ಎಂದು ಈ ಸಂದರ್ಭ ಭಕ್ತಾದಿಗಳು ಹೇಳಿದ್ರು. ಹಾಗೆಯೇ ನಂಬಿದವರಿಗೆ ಇಂಬು ಕೊಡುವ ಸಾವಿರಾರು ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳಿಗೆ ಪರಿಹಾರ ನೀಡುವ ಪುತ್ತೂರಿನ ಬೆಟ್ಟದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ಸೂರ್ಯನ ಕಿರಣಗಳನ್ನ ಸ್ಪರ್ಶಿಸೋದು ಈ ಕ್ಷೇತ್ರದ ಒಂದು ಹಬ್ಬವಾಗಿದೆ. ಈ ಸಂದರ್ಭವನ್ನ ಕಣ್ತುಂಬ ಭಕ್ತಾದಿಗಳಿಗೆ ಶ್ರೀ ಲಕ್ಷ್ಮೀದೇವಿ ಸನ್ಮಂಗಲವನ್ನ ಉಂಟು ಮಾಡಲಿ ಎಂದ್ರು. ಹಾಗೆಯೇ ಹಲವಾರು ವರ್ಷಗಳಿಂದ ನಮ್ಮ ಏನು ಬೇಡಿಕೆ ಇದೆ ಅದನ್ನ ಪೂರೈಸಿದ ಮಹಾಮಾಯಿ ಲಕ್ಷ್ಮೀದೇವಿ ಮಾಡಿದ ಪ್ರಾರ್ಥನೆಗಳು ಎಲ್ಲರಿಗೂ ಅನುಗ್ರಹವಾಗಲಿ, ಸದಾ ನಮ್ಮನ್ನ ರಕ್ಷಿಸಲಿ. ಕಳೆದ ಎಂಟು ವರ್ಷಗಳಿಂದ ಬರ್ತಾ ಇದ್ದೇವೆ, ಪ್ರಸಾದ ರೂಪದಲ್ಲಿ ಹಣ ನೀಡಿದ್ರು, ಆದ್ರಿಂದ ಯಾವತ್ತೂ ಹಣದ ಸಮಸ್ಯೆ ಬಂದಿಲ್ಲ ಎಂದು ಈ ಸಂದರ್ಭ ಭಕ್ತಾದಿಗಳು ಹೇಳಿದ್ರು.
ಚಿತ್ರಂ ವಿಂದತೆ ಲಭೇತೆ ಮೇಧಾಂ ಇಂದ್ರೋ ದದಾತು ಮೇಧಾಂ ದೇವಿ ಸರಸ್ವತಿ. ಕನ್ಯವರ್ಣಾ ಜಗತಿ ಜಗಮ್ಯಾ ಊರ್ಜಸ್ಪತಿ ರಜಸಾ ಬಿನ್ನಮಾನಾ ಮೇಧಾ ಯಸ್ಯಾಂ ಹಿರಣ್ಯಂ ವಿಂದೇ ಗಂಗಾಮಶ್ವಂ ಪುರುಷಾನಹಂ ಶರಣಮಹಂ ಪ್ರಪದ್ಯೆ ಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೇ ದಿವಸವೃದ್ಧಿಂ ಚ ಸರ್ವಾನ್ ನಿರ್ಣುತ ಮೇಘಹಾತ್ ಗಂಧದ್ವಾರಾಂ ದುರಾಧರ್ಷಾಮಾಲಿನೀಂ ಆಪಸ್ರಜಂತು ಸ್ನಿಗ್ಧಾನಿ ತಿಕ್ತೈತಪದಮೇ ಗೃಹೇ ನಿಜ ದೇವೀಂ ಮಾತರಂ ಜಯಂ ವಾಸಯ ಮೇ ಕುಲೇ.
ನಂಬಿದವರಿಗೆ ಇಂಬು ಕೊಡುವ, ಸಾವಿರಾರು ಜನರ ಭಕ್ತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂತಹ ಪುತ್ತೂರಿನ ರೈಲ್ವೆ ಸ್ಟೇಷನ್ ಪಕ್ಕದ ಬೆಟ್ಟದ ಕ್ಷೇತ್ರ ಇದು. ಪ್ರತಿ ಮೀನ ಸಂಕ್ರಮಣದ ಪರ್ವಕಾಲದಲ್ಲಿ ಬೆಳ್ಳಂಬೆಳಗ್ಗೆ ಭಗವಾನ್ ಸೂರ್ಯದೇವ ತನ್ನ ಕಿರಣಗಳನ್ನು ಬೆಟ್ಟದ ತಾಯಿ ಮಹಾಲಕ್ಷ್ಮೀ ದೇವಿಯ ಶರೀರಕ್ಕೆ ಸ್ಪರ್ಶ ಮಾಡಿ ಆರತಿಯನ್ನು ಬೆಳಗುವಂತಹ ಒಂದು ಪುಣ್ಯದ ಘಳಿಗೆ ಅದು ಈ ಕ್ಷೇತ್ರದ ಒಂದು ಹಬ್ಬ ಅಂತ ಹೇಳಿಯೇ ಪರಿಗಣಿಸಲ್ಪಟ್ಟಿದೆ. ಈ ದಿನ ನೂರಾರು ಜನ ಭಕ್ತರು ಬಂದು ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಧನ್ಯತೆಯನ್ನು ಕಾಣ್ತಾರೆ. ಇವತ್ತು ಮೀನ ಸಂಕ್ರಮಣ, ಈ ಹಬ್ಬದ ಸಂದರ್ಭ ಇದು. ನಿಮಗೆಲ್ಲರಿಗೂ ಕೂಡ ಆ ತಾಯಿ ಒಳ್ಳೆಯದನ್ನೇ ಮಾಡಲಿ, ಎಲ್ಲ ಬದುಕಿನ ಸಂಕಷ್ಟಗಳನ್ನು ದೂರ ಮಾಡಿ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಇಲ್ಲಿ ಪವಾಡ ಏನು?
ನಲವತ್ತ ಎಂಟು ವರ್ಷಗಳಿಂದ ಕಾರಣಿಕವನ್ನು ತೋರಿಸ್ತಾ ಲಕ್ಷ್ಮೀ ದೇವಿ ಇಲ್ಲಿ ಇದ್ದಾಳೆ. ಹೊರಗಡೆ ಮಂಜು ಇಲ್ಲ ಅಂತಂದರೆ, ಹೊರಗಡೆ ಬಿಸಿಲು ಬೀಳುತ್ತದೆ ಅಂತಂದರೆ ನೂರಕ್ಕೆ ನೂರು ಆ ಮೀನ ಸಂಕ್ರಮಣದ ಪರ್ವಕಾಲದಲ್ಲಿ ತಾಯಿಯ ಬಿಂಬದ ಮೇಲೆ ಸೂರ್ಯಕಿರಣಗಳು ಬಿದ್ದೇ ಬೀಳುತ್ತವೆ. ಪ್ರಕೃತಿಯ ಏರಿಳಿತಗಳಿಂದಲಾಗಿ ಮಂಜು, ಮಳೆ ಇತ್ಯಾದಿ ಬೇರೆ ಬೇರೆ ಕಾರಣಗಳಿದ್ದರೆ ಬೇರೆ, ಅದನ್ನೇ ಹೇಳಿದ್ದು ನಾನು. ಹೊರಗಡೆ ಬಿಸಿಲು ಬೀಳುವ ಚಾನ್ಸಸ್ ಉಂಟು ಅಂತಂದರೆ ಒಳಗಡೆ ಮೀನ ಸಂಕ್ರಮಣದ ಬೆಳಗ್ಗಿನ ಹೊತ್ತು ಬಿದ್ದೇ ಬೀಳುತ್ತದೆ ಸೂರ್ಯ ಕಿರಣಗಳು. ಇದು ಇದೇ ದಿನ ಬೀಳುವಂತಹ ಕೆಲವೊಂದು ಕ್ಷೇತ್ರಗಳು ನಮ್ಮ ಭಾರತದಲ್ಲಿ ಇವೆ. ಅಂತಹ ಅಪರೂಪದ ಕ್ಷೇತ್ರದಲ್ಲಿ ಈ ಬೆಟ್ಟದ ಕ್ಷೇತ್ರವೂ ಒಂದು.
ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರನ ಪುತ್ತೂರಿನ ಕ್ಷೇತ್ರದಲ್ಲಿ ಲಕ್ಷ್ಮೀದೇವಿ ಬೆಟ್ಟ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಸುಮಾರು ನಲವತ್ತೆಂಟು ವರ್ಷಗಳಿಂದ ಇಲ್ಲಿ ದೇವರು ಭಕ್ತರಿಗೆ ಅಭಯ ನೀಡ್ತಾ ಇದ್ದಾರೆ. ಧರ್ಮದರ್ಶಿ ಐತಪ್ಪ ಸಪಲ್ಯರ ಆ ಒಂದು ಆರಾಧನಾ ಮೂರ್ತಿ. ಹಾಗೆ ಇವತ್ತಿನ ವಿಶೇಷ ಮೀನ ಸಂಕ್ರಮಣದ ದಿವಸ ಆ ಸೂರ್ಯರಶ್ಮಿ ದೇವರ ಬಿಂಬವನ್ನು ಸ್ಪರ್ಶಿಸುವ ಸುಗಳಿಗೆ ಎಲ್ಲ ಭಕ್ತಾದಿಗಳು ಬಂದು ಆ ಒಂದು ಸೇವೆಯಲ್ಲಿ ಪಾಲ್ಗೊಂಡಿದ್ದರು. ಹಾಗೆ ಒಂದು ಭವ್ಯ ಕನಸನ್ನು ಇಟ್ಟುಕೊಂಡಿದ್ದಾರೆ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ದೇವಾಲಯವನ್ನು ನೂತನವಾಗಿ ಪುನರ್ನಿರ್ಮಾಣ ಮಾಡಬೇಕು ಅಂತೇಳಿ ಸುಮಾರು ಹತ್ತು ಕೋಟಿಯಷ್ಟು ವೆಚ್ಚದಲ್ಲಿ ಭವ್ಯ ಮಂದಿರ, ಬಹುಶಃ ಈ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಇಲ್ಲದಂಥ ಒಂದು ಶಿಲ್ಪಕಲೆ, ವಿಶೇಷವಾದ ಶಿಲ್ಪಕಲೆಯನ್ನು ಈಗಾಗಲೇ ಅದೆಲ್ಲ ಸಿದ್ಧ ಆಗಿದೆ. ಇನ್ನೇನು ಅದನ್ನು ಜೋಡಿಸಿಕೊಂಡು ಬ್ರಹ್ಮಕಲಶ ಆಗುವಂಥದ್ದು. ಬಹುಶಃ ಸುವರ್ಣ ಮಹೋತ್ಸವ ಸಂದರ್ಭ ಅಂದರೆ ಐವತ್ತನೇ ವರ್ಷದ ಒಳಗೆ ಆ ದೇವಸ್ಥಾನ ನಿರ್ಮಾಣ ಆಗಿ, ಅದರಲ್ಲಿ ಸವಾಲು ಅಂತ ಹೇಳಿದರೆ ಆ ಸೂರ್ಯರಶ್ಮಿ ಬೀಳುವ ಒಂದು ಆ ಪರಿ ಪರಿಪಾಠ ಮತ್ತೆ ಮುಂದುವರಿಬೇಕು. ಹಾಗೆ ಅದನ್ನು ಅದೇ ರೀತಿಯಾಗಿ ಜೋಡಿಸಿಕೊಂಡು ನೂತನ ಗರ್ಭಗುಡಿಯಲ್ಲಿ ಕೂಡ ಸೂರ್ಯರಶ್ಮಿ ದೇವಿಯ ಮೇಲೆ ಬೀಳುವಂತೆ ಅದನ್ನು ನಿರ್ಮಾಣ ಆಗಿ ಆ ದೇವರು ನಮಗೆ ಅಭಯವನ್ನು ನೀಡಲಿಕ್ಕಿದ್ದಾರೆ. ಬಹಳ ವಿಶೇಷವಾದ ಕ್ಷೇತ್ರ. ಹತ್ತಾರು ಊರುಗಳಿಂದ ಇಲ್ಲಿ ಬಂದು ದೇವರು ದೇವರ ದರ್ಶನವನ್ನು ಭಕ್ತಾದಿಗಳು ಪಡೀತಾರೆ. ಹಾಗಾಗಿ ಇನ್ನೊಂದು ಒಂದು ಎರಡು ವರ್ಷಗಳಲ್ಲಿ ನಿರ್ಮಾಣ ಕಾರ್ಯ ಆಗಿ ಎಲ್ಲರೂ ಯಾತ್ರಾರ್ಥಿಗಳು ಇಲ್ಲಿ ಬಂದು ಆ ದೇವಸ್ಥಾನವನ್ನು ದೇವರನ್ನು ವೀಕ್ಷಿಸುವಂಥ ಒಂದು ಸುಸಂದರ್ಭ ಬರಲಿಕ್ಕಿದೆ. ಆ ಒಂದು ಸಂದರ್ಭ ಶೀಘ್ರವಾಗಿ ಬರಲಿ ಅಂತೇಳಿ ಹಾರೈಸ್ತೇನೆ.
ಬೆಟ್ಟದ ಲಕ್ಷ್ಮೀ ಅಮ್ಮನಿಗೆ ನಮಸ್ಕರಿಸುತ್ತಾ, ಕಳೆದ ಹಲವಾರು ವರ್ಷಗಳಿಂದ ನಾವು ಈ ಸನ್ನಿಧಿಯಲ್ಲಿ ಬಂದು ನಮ್ಮ ಏನು ಬೇಡಿಕೆಗಳು ಇದೆ ಅವನ್ನೆಲ್ಲವನ್ನು ಅಮ್ಮನಲ್ಲಿ ಇಟ್ಟು ಪೂರೈಸಿದ ಮಹಾಮಾಯೆ ನಮ್ಮ ಈ ಲಕ್ಷ್ಮೀ ಅಮ್ಮ. ನಾವೆಲ್ಲರೂ ಶ್ರೀ ಲಕ್ಷ್ಮೀ ವೆಂಕಟರಮಣ ಭಜಕ ವೃಂದ ಇವತ್ತು ನಾವು ನಮ್ಮ ಭಜನಾ ಸೇವೆಯನ್ನು ಮಾಡಿ ಕೃತಾರ್ಥರಾಗಿದ್ದೇವೆ. ಮಾಡಿದ ಪ್ರಾರ್ಥನೆಗಳು ಎಲ್ಲರಿಗೂ ಅನುಗ್ರಹ ಆಗಲಿ. ಆ ಅಮ್ಮ ನಮ್ಮ ಬೆನ್ನಿನ ಮೇಲೆ ಇದ್ದುಕೊಂಡು ಸದಾ ನಮ್ಮನ್ನು ರಕ್ಷಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ ಮತ್ತು ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಈ ಸಂಕ್ರಮಣದಂದು ಎಲ್ಲರೂ ಇಲ್ಲಿ ಸೇರಿದ ಎಲ್ಲ ಭಕ್ತವೃಂದದವರಿಗೂ ಅಮ್ಮನ ಅನುಗ್ರಹ ಆಗಲಿ, ನಮಗೆಲ್ಲರಿಗೂ ಅನುಗ್ರಹ ಇರಲಿ ಅಂತ ಆಶಿಸ್ತಾ ಅಮ್ಮನಿಗೆ ಪಾದಾರವಿಂದಕ್ಕೆ ನಮಸ್ಕಾರ ಮಾಡುತ್ತೇನೆ.
ಎಷ್ಟು ವರ್ಷದಿಂದ ನೀವು ಬರ್ತೀರಿ?
ನಾನು ಕಳೆದ ಒಂದು ಏಳು ಎಂಟು ವರ್ಷದಿಂದ ಬರ್ತಾ ಇದ್ದೇನೆ. ಏನಂತ ಹೇಳಿದರೆ, ಅವರು ಇನ್ವೈಟ್ ಮಾಡೋದಕ್ಕಿಂತ ಮೊದಲು ಲಕ್ಷ್ಮೀ ಬೆಟ್ಟಕ್ಕೆ ನಾನು ಯಾವಾಗ ಹೋಗ್ತೇನೆ, ಪ್ರಾರ್ಥನೆ ಮಾಡಲಿಕ್ಕೆ ಅಂತ ಅವರೊಂದು ನಮಗೆ ಒಂದು ಪ್ರಸಾದ ಕೊಟ್ಟಿದ್ದರು. ಒಂದು ಪ್ರಸಾದ ರೂಪದಲ್ಲಿ ಜೊತೆಗೆ ಒಂದು ನೂರು ರೂಪಾಯಿಯ ಒಂದು ನೋಟನ್ನು ಕೊಟ್ಟು ಅನುಗ್ರಹ ಆಗಲಿ ಅಂತ ಹೇಳಿದ್ದು. ಅದು ನಮ್ಮೆಲ್ಲರ ಬ್ಯಾಗ್ ಪರ್ಸ್ನಲ್ಲಿ ಯಾವಾಗಲೂ ಇದ್ದು ಇಂದಿಗೂ ಯಾವ ದುಡ್ಡಿನ ಸಮಸ್ಯೆ ಬರಲಿಲ್ಲ. ಬೇಡಿದ ಏನು ಬೇಡ್ತೇವೆ ಅದನ್ನೆಲ್ಲವನ್ನು ದಯಪಾಲಿಸಿದ್ದಾಳೆ. ಮತ್ತು ಅವರ ಈ ಕುಂಕುಮವನ್ನು ಕೊಡ್ತಾ ಇದ್ದಾರೆ. ಅದನ್ನು ನಾವು ಮನೆಯಿಂದ ಹೊರಗಡೆ ಹೋಗುವಾಗ ಸ್ನಾನ ಮಾಡಿ ನಮ್ಮ ಪೂಜೆ ಎಲ್ಲ ಆದ ಮೇಲೆ ಅದನ್ನು ಹಚ್ಚಿ ನಮಗೊಂದು ಧೈರ್ಯ ತುಂಬುತ್ತಾ ಇದೆ ಈ ಪ್ರಸಾದ. ಅದಕ್ಕೆ ತುಂಬ ಚಿರಋಣಿಗಳು ನಾವು.
ಹೆಸರು ಹೇಳಿ.
ನಾನು Vatsala Naik, S L V T ಭಜಕ ವೃಂದ, ಇವರೆಲ್ಲರೂ ನಮ್ಮ ಸದಸ್ಯರು.
ನನ್ನ ಹೆಸರು ಇಂದ್ರಶೇಖರ್ ಅಂತೇಳಿ. ನಮ್ಮದು ದೀನಹಳ್ಳಿ, ಸಕಲೇಶಪುರ ತಾಲೂಕು, ಹಾಸನ ಜಿಲ್ಲೆ. ನಾವು ಎರಡು ವರ್ಷದ ಮೊದಲಿಂದ ಇಲ್ಲಿಗೆ ಬರ್ತಾಯಿದ್ದೀವಿ. ನನ್ನ ಮಗನೂ ಸಹ ರಿಪಬ್ಲಿಕ್ ರಿಪೋರ್ಟ್ರಾಗಿ ಹಾಸನ ಜಿಲ್ಲೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ಯಾರೋ ಇಲ್ಲಿ ಪರವಾಗಿಲ್ಲ, ಒಳ್ಳೆ ಇದಿದೆ, ದೇವ್ರದ್ದು ಶಕ್ತಿ ಅಂತ ಹೇಳಿದಾಗ ನಾವು ಇಲ್ಲಿಗೆ ಬರ್ತಾಯಿದ್ದೀವಿ. ಪರವಾಗಿಲ್ಲ, ನಮಗೂ ಒಳ್ಳೆಯದಾಗ್ತಾಯಿದೆ. ನಮ್ಮ ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಒಟ್ಟಿಗೆ ಬಂದಿದ್ದೀವಿ ಇಲ್ಲಿಗೆ.
ಏನು ಅನುಭವ ಆಯಿತು ನಿಮಗೆ?
ಅನುಭವ ತುಂಬ ಆಗಿದೆ. ನಮ್ಮ ಮನೆಯವರಿಗೆ ಕಾಲು ನೋವು, ತಿರುಗಾಡೋಕ್ಕೆ ಕಷ್ಟ ಆಗಿತ್ತು. ಇಲ್ಲಿ ಬಂದು ಹೋದ್ಮೇಲೆ ಇದಾಗಿದೆ. ಮತ್ತು ನನ್ನ ಮಗಳಿಗೂ ಪಾಪು ಆಗಿರಲಿಲ್ಲ, ಇದೇ ಪಾಪು. ಇಲ್ಲಿಗೆ ಬಂದು ಹರಕೆ ಇದು ಮಾಡಿದ ಮೇಲೆ ಪಾಪು ಆಗಿದೆ. ತುಂಬ ಒಳ್ಳೆಯದಾಗಿದೆ, ಆಗ್ತಾಯಿದೆ. ಬಂದವರಿಗೂ ಒಳ್ಳೆಯದಾಗುತ್ತೆ. ನಂಬಿಕೊಂಡಂಥವ್ರಿಗೆ ಮಹಾಲಕ್ಷ್ಮೀ ತಾಯಿಯಿಂದ ತುಂಬ ಆಶೀರ್ವಾದ ಇದೆ, ಒಳ್ಳೆಯದಾಗಿದೆ.